ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Prithvi Jobs YouTube channel. Friends, ನಮ್ಮ ಚಾನಲ್ಗೆ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಸರ್ಕಾರದ ಅಂಗನವಾಡಿಯಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ನಿರ್ದೇಶನಾಲಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂದರೆ ಅಂಗನವಾಡಿ ನೇಮಕಾತಿಯಾಗಿದೆ. ಇಲ್ಲಿ ವಿವಿಧ ಜಿಲ್ಲೆಗಳ ಅರ್ಜಿ ಕರೆದಿದ್ದಾರೆ. ನಾನು ಹಿಂದೆ ಬೇರೆ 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 ಜಿಲ್ಲೆಯ ವಿಡಿಯೋ ಮಾಡಿದ್ದೇನೆ. ಇವಾಗ ಒಂದು ಹೊಸ ಜಿಲ್ಲೆಯಲ್ಲಿ ನೇಮಕಾತಿ ಆರಂಭವಾಗಿದೆ. ಇಲ್ಲಿ ಸುಮಾರು 734 ಹುದ್ದೆಗಳು ಖಾಲಿವೆ. ಅಂಗನವಾಡಿ ಟೀಚರು ಮತ್ತು ಸಹಾಯಕ ಹುದ್ದೆಗಳಾಗಿವೆ. ಈ ಹುದ್ದೆಗಳಿಗೆ SLC ಮತ್ತು PUC ಪಾಸಾದರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ನಮಗೆ ಕಮೆಂಟ್ ಬಾಕ್ಸಲ್ಲಿ ಕೆಲವೊಬ್ಬರು ಕಮೆಂಟ್ ಮಾಡಿದರು, ಅವರ ಜಿಲ್ಲೆಯದು ಇನ್ನೂ ಓಪನ್ ಆಗಿರಲ್ಲ. ಇವಾಗ ಓಪನ್ ಆಗಿದೆ. ಹಾಸನ ಜಿಲ್ಲೆದು ಯಾವಾಗ ಅಂತ ಒಬ್ಬರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದರು, ಅವರಿಗೆ ವಿಡಿಯೋ ಮತ್ತು ಹಾಸನ ಜಿಲ್ಲೆ ಇರ್ತಕ್ಕಂಥ ಎಲ್ಲರಿಗೂ ವಿಡಿಯೋ ಆಗಿದೆ. ಯಾರು ಈ ವಿಡಿಯೋ ನೋಡ್ತೀರೋ ಅವರು ಹಾಸನ ಜಿಲ್ಲೆಯವರಾಗಿದ್ದರೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಅಂದರೆ ಯಾರು ಇನ್ನೂ ಅರ್ಜಿ ಹಾಕಿದವರು ಅರ್ಜಿ ಹಾಕಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಇವಾಗ ಈ ವಿಡಿಯೋದಲ್ಲಿ ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ ಏನಾಗಬೇಕು ಹಾಗೂ ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಆಫೀಸಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ಅಂಗನವಾಡಿಯಲ್ಲಿ ಟೀಚರು ಮತ್ತು ಸಹಾಯಕ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಈ ಹುದ್ದೆಗಳಿಗೆ SLC PUC pass ಅವರು ಅಪ್ಲೈ ಮಾಡಬಹುದಾಗಿದೆ. ಇದ್ರ ಬಗ್ಗೆ ಮಾಹಿತಿ ನೋಡೋಣ. ಇಲ್ಲಿ ಅವರು ಫಸ್ಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಯಾವ ರೀತಿ ಇದೆ ಅಂತ ಇಲ್ಲಿ ನೋಡ್ಕೋಬೋದು. ಈ ರೀತಿ ಮಾಹಿತಿ ಬಂದಿದೆ. ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕರ ಹುದ್ದೆಗೆ ಅರ್ಜಿ ಆಹ್ವಾನ ಅಂತ. ಇದು ಹಾಸನ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಅಂಗನವಾಡಿ ನೇಮಕಾತಿಯಾಗಿದೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಸನ ಜಿಲ್ಲೆಯ 8 ತಾಲೂಕುಗಳಲ್ಲಿ ಸಮಗ್ರ ಶಿಶು ಅಭಿವೃದ್ಧಿ ಯೋಜನಾ ವ್ಯಾಪ್ತಿಯಲ್ಲಿ ಬರುವ ಅಂಗನವಾಡಿ ಕೇಂದ್ರಗಳಲ್ಲಿ ಖಾಲಿ ಇರುವ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕರ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಗೌರವ ಸೇವೆ ಆಧಾರದ ಮೇಲೆ ಹುದ್ದೆಗಳನ್ನು ಭರ್ತಿ ಮಾಡಲಾಗುತ್ತದೆ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಹಾಸನ ತಾಲೂಕಿನಲ್ಲಿ ಕಾರ್ಯಕರ್ತೆಯರು 17, ಸಹಾಯಕರು 74, ಚನ್ನರಾಯಪಟ್ಟಣದಲ್ಲಿ ಕಾರ್ಯಕರ್ತೆಯರು 39, ಸಹಾಯಕರು 103, ಹೊಳೆನರಸೀಪುರದಲ್ಲಿ ಕಾರ್ಯಕರ್ತೆಯರು 27, ಸಹಾಯಕರು 61, ಬೇಲೂರದಲ್ಲಿ ಕಾರ್ಯಕರ್ತರು 27, ಸಹಾಯಕರು 82, ಸಕಲೇಶಪುರದಲ್ಲಿ ಟೀಚರು 15, ಸಹಾಯಕಿ 46, ಆಲೂರದಲ್ಲಿ ಕಾರ್ಯಕರ್ತರು 1, ಸಹಾಯಕರು 24. ಈ ರೀತಿ ಹಾಸನ ಜಿಲ್ಲೆಯಲ್ಲಿರ್ತಕ್ಕಂಥ ವಿವಿಧ ತಾಲೂಕುಗಳಲ್ಲಿ ಹಾಗೂ ಗ್ರಾಮಗಳಲ್ಲಿ ಅರ್ಜಿ ಕರೆದಿದ್ದಾರೆ. ತಾವು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಸಣ್ಣ ಇನ್ಫಾರ್ಮೇಷನ್ ಆಗಿದೆ. ಇಲ್ಲಿ ಅವರು ಒಂದು ಅಪ್ಲಿಕೇಶನ್ ಲಿಂಕ್ ಕೊಟ್ಟಿದ್ದಾರೆ, ಇಲ್ಲಿಂದ ತಾವು ಅಪ್ಲೈ ಮಾಡಬೇಕಾಗುತ್ತೆ. ಮೊನ್ನೆ ಕೆಲವು ದಿನಗಳಿಂದ ಇದು ಸರ್ವರ್ ತುಂಬ ಬಿಜಿ ಇತ್ತು. ಇವಾಗ ನಾವು ವಿಡಿಯೋ ಮಾಡ್ತಿರೋದು ನೈಟ್ ಇದರಿಂದ ಸರ್ವರ್ ಸ್ವಲ್ಪ ಚೆನ್ನಾಗಿದೆ ಅಂತ ಹೇಳ್ಬೋದು. ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ತಾವು ನೋಡ್ಕೋಬೋದು. ಇಲ್ಲಿ ಡಿಸ್ಟಿಕ್ ಬರುತ್ತೆ. ಇಲ್ಲಿ ನಿಮ್ಮ ಹಾಸನ ಜಿಲ್ಲೆಯನ್ನು ತಾವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಹಾಸನ ಸೆಲೆಕ್ಟ್ ಮಾಡ್ಕೊ, ಇಲ್ಲಿ ನಿಮ್ಮ ಗ್ರಾಮ ಯಾವುದಿದೆ ಆ ಗ್ರಾಮವನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸರ್ವರ್ ಸ್ಲೋರಿಂದ ಓಪನ್ ಆಗ್ತದೆ. ಇಲ್ಲಿ ಯಾರೋ ಒಂದು ತಗೊಳ್ಳಿ. ಆಮೇಲೆ ಇಲ್ಲಿ ಅಧಿಸೂಚನೆ ಸಂಖ್ಯೆ ಕೊಟ್ಟಿದ್ದಾರೆ.
ಈ ರೀತಿ ಬಂದಾಗ ವರ್ಕರ್ ಇದ್ದರೆ ವರ್ಕರು, ಹೆಲ್ಪರ್ ಇದ್ದರೆ ಹೆಲ್ಪರ್, ಯಾವ ಹುದ್ದೆಗೆ ಅಪ್ಲೈ ಮಾಡ್ತಾರೆ. ವರ್ಕರ್ ಅಂದರೆ PUC ಮೇಲೆ ಇರುತ್ತೆ, ಹೆಲ್ಪರ್ ಅಂದರೆ 10th ಮೇಲೆ ಇರ್ತಕ್ಕಂಥ ನೇಮಕಾತಿ ಆಗಿದೆ. ಇಲ್ಲಿ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಪೋಸ್ಟ್ ಕೆಳಗಡೆ ಬರುತ್ತೆ ವರ್ಕರ್ ಹೆಲ್ಪರ್ ಅಂತ. ಈ ರೀತಿ ತಗೊಳ್ಳಿ. ಇಲ್ಲಿ ಕಾಸ್ಟ್ ರಿಜೆಕ್ಟ್ ಬರುತ್ತೆ. ಇಲ್ಲಿ ನೆಕ್ಸ್ಟ್ ಈ ಥರ ಅಂತ ಹಾಕಿ ನಿಮ್ಗೆ ಯಾವ ಕಾಸ್ಟ್ ಇದೆ ಅದನ್ನು ಹಾಕಿ, SC ST ಯಾವುದು ಹಾಕಿ ಹಾಕಿ ಇಲ್ಲಿ ನೆಕ್ಸ್ಟ್ ಅಂತ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಅದು ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ತಾವು ಯಾವ್ರಿಗೆ ಅಪ್ಲೈ ಮಾಡ್ತಾರೆ, ಮೊದಲಿಗೆ ಅಲ್ಲಿ ಎಷ್ಟು ಪೋಸ್ಟ್ ಖಾಲಿವೆ, ಯಾವ ಕಾಸ್ಟ್ ಮೇಲೆ ಖಾಲಿ ಇದೆ ನೋಡ್ಕೊಂಡು ಅಪ್ಲೈ ಮಾಡಬೇಕಾಗುತ್ತೆ. ಈ ರೀತಿ ಪೇಜ್ ಬರುತ್ತೆ. ಇಲ್ಲಿ ನೋಡಿ, ಮೊದಲನೇದಾಗಿ ಡಿಸ್ಟ್ರಿಕ್ಟ್ ಹೆಸರು ಬರುತ್ತೆ, ಪ್ರಾಜೆಕ್ಟು, ಆಮೇಲೆ ಟೈಪ್ ಆಫ್ ಏರಿಯಾ, ಆಮೇಲೆ ಗ್ರಾಮ ಪಂಚಾಯತ್ ಹೆಸರು, village name, ULB name, ward number, category ಈ ರೀತಿ ಬರುತ್ತೆ. ಇಲ್ಲಿ ಹಾಸನ ಅಂತ ಕೊಟ್ಟಿದ್ದಾರೆ. ಪ್ರಾಜೆಕ್ಟು AR kilo ಅಂತ ಕೊಟ್ಟಿದ್ದಾರೆ. ಟೈಪ್ ಬಂದ್ಬಿಟ್ಟು ರೂರಲ್ ಟೈಪ್ ಆಗಿರುತ್ತದೆ. ಇಲ್ಲಿ ಗ್ರಾಮ ಪಂಚಾಯತ್ ಹೆಸರು ಬಂದಿರುತ್ತೆ. ಇಲ್ಲಿ ವಿಲೇಜ್ ನೇಮ್ ಬಂದಿರುತ್ತದೆ. ಇಲ್ಲಿ ULB ಅಂತ ಕೊಟ್ಟಿದ್ದಾರೆ, NA ಅಂತ ಇದೆ. ಇಲ್ಲಿ ಕೆಟಗರಿ ಜನರಲ್ಲು, SC ST ಯಾವ್ದು ಕೊಟ್ಟಿದ್ದಾರೆ, ಜನರಲ್ ಕೊಟ್ಟಿದ್ದಾರೆ. ಅಂಗನವಾಡಿ ವರ್ಕರ್ ಅಂತ ಇದೆ, ಲಿಂಗರಾಜಪುರ ಅಂತ ಇದೆ, ಇಲ್ಲಿ ನಾನ್ ಅಂತ ಇದೆ. ಇಲ್ಲಿ ಟಿಕ್ ಮಾಡಿದಾಗ ಅಪ್ಲಿಕೇಶನ್ ಸಹ ಕಂಟಿನ್ಯೂ ಆಗುತ್ತೆ. ಎಕ್ಸಾಂಪಲ್ ಆಗಿ ತೋರಿಸ್ತೀನಿ ಇದನ್ನು. ಇಲ್ಲಿ ಟಿಕ್ ಮಾಡ್ಕೊಂಡ ನಂತರ ರೌಂಡ್ ಮೇಲೆ ಟಿಕ್ ಮಾಡ್ಕೋಬೇಕಾಗುತ್ತೆ. ಟಿಕ್ ಮಾಡಿದಾಗ ಮತ್ತು ನೆಕ್ಸ್ಟ್ ಪೇಜ್ ಮುಂದೆ ಹೋಗುತ್ತೆ. ಅದು ಸರ್ವರ್ ಸ್ಲೋ ಇರೋದ್ರಿಂದ ಸ್ಲೋ ಆಗ್ತಾಯಿದೆ ಅದು. ಇಲ್ಲಿ ನಾನು ಸೆಕೆಂಡ್ ಊರು ತೊಗೊಂಡಿದ್ದೀನಿ, ಅರಕಲಗೂಡು ಅಂತ ರೂರಲ್ ಇದೆ. ಇದು ಬನ್ನೂರು ಗ್ರಾಮ ಪಂಚಾಯತಿ ಇದೆ. ಇಲ್ಲಿ ಮರಿಯಾನಗರ ಬೆಳವೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಟಿಕ್ ಮಾಡಿದಾಗ ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಪ್ರದೇಶದ ಪ್ರಕಾರ ರೂರಲ್ ಆಗಿರುತ್ತದೆ. ಪಂಚಾಯತಿ ಹೆಸರು ಬನ್ನೂರು, ಗ್ರಾಮದ ಹೆಸರು ಮರೀನಾಯನಗರ ಅಂತ ಕೊಟ್ಟಿದ್ದಾರೆ. ಆಮೇಲೆ ಎನ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅಪ್ಲಿಕೇಶನ್ ಫುಲ್ ನೇಮ್ ಅಂದರೆ SLC ಮಾರ್ಕ್ಸ್ನಲ್ಲಿ ಯಾವ ರೀತಿ ಆ ರೀತಿ ಹೆಸರು ಹಾಕಬೇಕಾಗುತ್ತೆ. ಇಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಬೇಕಾಗುತ್ತೆ ಇಲ್ಲಿ. ಆಮೇಲೆ ನಿಮ್ಮ ಇದು ಡೇಟ್ ಆಫ್ ಮಂತು ಆಟೋಮೆಟಿಕ್ಕಾಗಿ ಬರುತ್ತೆ. ಜೆಂಡರ್ ಫಿಮೇಲ್ ಅಂತ ಇರುತ್ತದೆ. ನೀವು ಪ್ರಥಮ ಭಾಷೆ ಕನ್ನಡ ಮಾಡಿದರೆ ಎಸ್ ಅಂತ ಹಾಕಿ, ದ್ವಿತೀಯ ಭಾಷೆ ಅದು ಆಟೋಮೆಟಿಕ್ ಇಂಗ್ಲೀಷ್ ಅಂತ ಹೋಗುತ್ತೆ. ಆಮೇಲೆ ನಿಮ್ಮ ತಾಯಿ ಹೆಸರು ಹಾಕಬೇಕಾಗತ್ತೆ, ತಂದೆ ಹೆಸರು ಹಾಕಬೇಕಾಗತ್ತೆ. ನೀವು ವಿವಾಹಿತರಾಗಿದ್ದರೆ ಮ್ಯಾರಿಡ್ ಇದ್ದರೆ ಎಸ್ ಅಂತ ಹಾಕಿಲ್ಲ, ನೋ ಅಂತ ಹಾಕಿ. ಇಲ್ಲಿ PUC register number ಹಾಕಬೇಕಾಗುತ್ತೆ. ಆಮೇಲೆ ದ್ವಿತೀಯ PUC ಅಂಕಗಳು ಹಾಕಬೇಕಾಗುತ್ತೆ ಇಲ್ಲಿ. ಮತ್ತು ಮತ್ತೊಮ್ಮೆ ಇಲ್ಲಿ ಮಾರ್ಕ್ಸ್ ಹಾಕಬೇಕಾಗುತ್ತೆ. ತೆಗೆದುಕೊಂಡಂಥ ಮಾರ್ಕ್ಸ್ ಟೋಟಲ್ ಮಾರ್ಕ್ಸ್ ಹಾಕಬೇಕಾಗುತ್ತೆ. ಶೇಕಡಾವಾರು ಆಟೋಮೆಟಿಕ್ ಬರುತ್ತೆ. ಅರ್ಜಿದಾರ ವಿಳಾಸ ಅಂದರೆ ನಿಮ್ಮ ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಅಡ್ರೆಸ್ ಇರುತ್ತೆ ಅದನ್ನ ಅಡ್ರೆಸ್ಸನ್ನು ಫಿಲಪ್ ಮಾಡಬೇಕಾಗುತ್ತೆ. ಇಲ್ಲಿ ಡಿಸ್ಟ್ರಿಕ್ಕು ಯಾವುದೇ ಥರ ಡಿಸ್ಟ್ರಿಕ್ಟ್ ತೊಗೊಳ್ಳಿ, ಎಲ್ಲವನ್ನು ಫಿಲಪ್ ಮಾಡಿ ನೀವು ಎಸ್ ಮಾಡಿ ಇಲ್ಲಿ. ಆಮೇಲೆ ನಿಮ್ಮ pin code, mobile number, email ID ಹಾಕಬೇಕಾಗುತ್ತೆ. ಇಲ್ಲಿ ನಿವಾಸಿ ಪ್ರಮಾಣ ಪತ್ರ ಅಂದರೆ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಇರುತ್ತಲ್ಲ, ಅದ್ರ RD number ಹಾಕಬೇಕಾಗುತ್ತೆ. ಹಾಗೆ ಇದರಲ್ಲಿ ನೀವು ಯಾವುದಕ್ಕೆ ಎಲಿಜಿಬಲ್ ಇದ್ದರೆ ಅದನ್ನು ಟಿಕ್ ಮಾಡಿ, ಇಲ್ಲಾಂದರೆ ಬಿಟ್ಟು ನಡೀತೆ. ಹಾಗೆ ಇಲ್ಲಿ ಪ್ರಿಫರೆನ್ಸ್ ಕೊಟ್ಟಿದ್ದಾರೆ, ಯಾವ್ದಾರು ಒಂದು ನೀವು ಇದ್ರೆ ಹಾಕ್ಬೋದು, ಇಲ್ಲಿ ಬಿಡ್ಬೋದು. ಆಮೇಲೆ ಇಲ್ಲಿ ಕೆಳಗಡೆ I agree ಅಂತ ಇಲ್ಲಿ ಟಿಕ್ ಮಾಡಿದಾಗ ಇಲ್ಲಿ ಅಪ್ಲಿಕೇಶನ್ ಪ್ರಿವ್ಯೂ ಅಂತ ಬರುತ್ತೆ. ಅಪ್ಲಿಕೇಶನ್ ಪ್ರಿವ್ಯೂ ನೋಡ್ಕೊಂಡು ಆಮೇಲೆ ಫೋಟೋ ಸೈನ್ ನೆಕ್ಸ್ಟ್ ಲಿಂಕ್ ಬರುತ್ತೆ. ಫೋಟೋ ಸೈನ್ ಅಪ್ಲೋಡ್ ಮಾಡಬೇಕಾಗುತ್ತೆ. ಫೋಟೋ ಸೈನ್ ಅಪ್ಲೋಡ್ ಮಾಡಿದ ನಂತರ ಈ ಸೈನ್ ಬರುತ್ತೆ. ಈ ಸೈನ್ ಮಾಡಿದ ನಂತರ ನಿಮ್ಮ ಎಲ್ಲ ಡಾಕ್ಯುಮೆಂಟ್ ಅಂದರೆ SLC marks card, PUC marks card, ಆಮೇಲೆ ಅದು ವಾಸಸ್ಥಳ ಇದೆಯಲ್ಲ, ಆ ಸರ್ಟಿಫಿಕೇಟನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ. ಅಪ್ಲೋಡ್ ಮಾಡಿದ್ರೆ ಪೇಮೆಂಟ್ ಇಲ್ಲ, ಫ್ರೀ ಆಗಿದೆ. ಆಮೇಲೆ ಮತ್ತೊಂದು ಪ್ರೀ ನೋಡ್ಕೊಂಡು ನೀವು ಸಬ್ಮಿಟ್ ಮಾಡಿ ಅಪ್ಲಿಕೇಶನ್ ಪ್ರಿಂಟ್ ತಗೋಬೋದು. ಇದಿಷ್ಟು ಪ್ರೊಸೆಸ್ ಇದೆ, ಸರಿ ನೋಡ್ಕೊಂಡು ಅಪ್ಲೈ ಮಾಡಿ. ಈ ವೆಬ್ಸೈಟ್ ಲಿಂಕನ್ನು ವಿಡಿಯೋ ಕಡೆ ಕೊಟ್ಟಿದ್ದೀನಿ, ಒಂದು ಸರಿ ಚೆಕ್ ನೋಡ್ಕೊಂಡು ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇದು ಹಾಸನ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ನೇಮಕಾತಿಯಾಗಿದೆ. ಯಾರು ಹಾಸನ ಜಿಲ್ಲೆಯಲ್ಲಿದ್ದೀರಾ ಅವರು ಅಪ್ಲೈ ಮಾಡ್ಬೋದಾಗಿದೆ. ನಿಮ್ಮ ವಿಡಿಯೋ ನೋಡಿದ ನಂತರ ಎಲ್ಲ ಕಡೆ ಶೇರ್ ಮಾಡಿ, ಓಕೆನಾ? ಓಕೆ ಫ್ರೆಂಡ್ಸ್, ತಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.